Popcorn.
ಏನೋ ಮಾಡಿದ್ರಿ ಇಬ್ರು? ಬಾಯ್ ಬಾಯ್. ಹಾಯ್. ನಂಗೆ ಭಯ ಆಗುತ್ತಲ್ಲ ಪರಿ, ನಾನು ಬರ್ತೇನೆ. Hi guys, welcome back to my vlog. ಇವತ್ತು ಸಂಡೇ ಆಫ್ಟರ್ನೂನಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ ಶೋಭಾ ಮ್ಯಾಮ್ ಮನೆಗೆ ಹೋಗ್ತಾ ಇದ್ದೀನಿ. ಒಂದು ಇಂಪಾರ್ಟೆಂಟ್ ಗೆಸ್ಟ್ ಬಂದಿದ್ದಾರೆ, ಸೊ ಮೀಟ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ಇವತ್ತು ನಾನು ಮೀಟ್ ಮಾಡೋಕೆ ಬಂದಿರೋ ಇಂಪಾರ್ಟೆಂಟ್ ಗೆಸ್ಟ್ ಇವರೇ.
ಇದ್ಯಾವ್ದೋ ಹೊಸ ಪ್ರತಿಭೆ?
ಹೊಸದೇನಲ್ಲ, ಹಳೇದೇನೆ. ಅದಕ್ಕೆ ಹೇಳೋದು ನನ್ನ ವ್ಲಾಗ್ಸ್ನ ರೆಗ್ಯುಲರಾಗಿ ನೋಡಿ ಅಂತ. ಹೋಗ್ಲಿ ಬಿಡಿ, ಇನ್ನೊಂದ್ಸಲಿ ಪರಿಚಯ ಮಾಡ್ಸೋಣ. ಇದು ಬಂದು ನನ್ನ ಹೊಸ ಅಲ್ಲ ಅಲ್ಲ, ನನ್ನ ಹಳೆ ಫ್ರೆಂಡು. ಹೆಸರು ಬಂದು ಪರಿ ಅಂತ. ಹಲೋ ಹಲೋ, ನೀವೆಲ್ಲ ಏನು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಗೊತ್ತು ನನಗೆ. ಇಷ್ಟೊಂದು ಚಿಕ್ಕ ಫ್ರೆಂಡ್ ಅಂತ ತಾನೇ? ಆ್ಯಕ್ಚುಲಿ ನಾನು ತುಂಬ ಚಿಕ್ಕೋಳೇನೆ, ಒಂಚೂರು ಉದ್ದ ಬೆಳೆದ್ಬಿಟ್ಟಿದ್ದೀನಿ ಅಷ್ಟೇ. ನನ್ನ ಫ್ರೆಂಡು ನೋಡೋದಕ್ಕೆ ಇಷ್ಟೇ ಇಷ್ಟಿರ್ಬೋದು, ಬಟ್ ಎಷ್ಟೆಲ್ಲ ಅಡುಗೆ ಮಾಡ್ತಾಳೆ ಗೊತ್ತಾ?
ಪಾಪ್ಕಾರ್ನ್.
ಪಾಪ್ಕಾರ್ನ್, ಆಮೇಲೆ ನೆಕ್ಸ್ಟ್
ಕಬಾಬ್.
ಕಬಾಬ್, ಆಮೇಲೆ
ಲಾಲಿಪಾಪ್.
ಲಾಲಿಪಾಪ್. ಚಿಕನ್ ಲಾಲಿಪಾಪ್. ಆಮೇಲೆ ಬಿರಿಯಾನಿ.
ಪೀನಟ್.
ಎಲ್ರಿಗೂ ಹೇಳು, ಎಲ್ಲರೂ ಬನ್ನಿ.
అందరూ రావండి, అందరూ రావండి.
ನಾನು ಬೂವ ಮಾಡ್ಕೊಡ್ತೀನಿ.
నేను బువ్వ చేసిస్తా.
ನಂದು ನನ್ನ ಫ್ರೆಂಡ್ದು ಜೋಡಿ ಹೆಂಗೆ ಅಂದರೆ, ನನ್ನ ಫ್ರೆಂಡು ಕನ್ನಡ ಮಾತಾಡಲ್ಲ, ನಾನು ತೆಲುಗು ಮಾತಾಡಲ್ಲ. ಯಾಕಂದರೆ ನಾವು ಅಪ್ಪಟ ಕನ್ನಡ ತಾಯಿಯ ಮಕ್ಕಳು.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ.
ಇದೇನಪ್ಪ ಕನ್ನಡಾಂಬೆ ಮಕ್ಕಳು ಅಂತ ಹೇಳ್ಬಿಟ್ಟು ಇಂಡಿಯಾ ಫ್ಲಾಗ್ ಇಟ್ಕೊಂಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಕರ್ನಾಟಕ ಫ್ಲಾಗ್ ಸಿಗಲಿಲ್ಲ ಅಂತ ಇಂಡಿಯಾ ಫ್ಲಾಗ್ನ ಇಟ್ಕೊಂಡಿದ್ದೀನಿ. ಆದರೂ ತಪ್ಪೇನು? ಕನ್ನಡಾಂಬೆ ಭಾರತಾಂಬೆ ಎರಡೂ ಕೂಡ ನಮ್ಮ ತಾಯಿನೇ ಅಲ್ವಾ?
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
Walking time. Bye bye bye. ಪಕ್ಕದ ರೋಡಲ್ಲಿರೋ ಮೂಡ ಗ್ರೌಂಡ್ಗೆ ಚಿಕ್ಕವರೆಲ್ಲ ಆಟ ಆಡೋದಕ್ಕೆ, ದೊಡ್ಡವರೆಲ್ಲ ವಾಕ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಹಾಯ್. ಚಿಂಟು ಪಿಂಟು ಇಲ್ಲ ಆಟ ಆಡ್ತಾ ಇದ್ದಾರೆ. ರೂಪಿ ಆಯುಷ್ ಅಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ ಆ ಕಡೆ. ಸಾರು ಬಂಡಿ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಎಂತ ಆಟ ಇದು? ಏ, ನನ್ನ ಹಿಂಗ್ ಸೇರ್ಸ್ಕೊಳ್ಳಿ, ನಾನು ಬರ್ತೀನಿ. ಬರ್ಲಾ ಪರಿ? ಈ ಥರ ಆಟ ಆಡ್ಲಾ? ನಂಗೆ ಭಯ ಆಗುತ್ತಲ್ಲ. ಲೈಟಾಗಿ ಜಾರದು ನಾನು ಇಟ್ಕೋಬೇಕು ನೀನು. ಓಕೆನಾ? ಬರ್ಲಾ ಹಾಗಾದ್ರೆ? ಪರಿ, ನಾನು ಬರ್ತೇನೆ. ಬನ್ನಿ ಬನ್ನಿ, ಬಂತು ಕನ್ನಡ, ಬನ್ನಿ. Slowly slowly.
ಗ್ರೌಂಡಲ್ಲಿ ಚೆನ್ನಾಗಿ ಆಟಾಡಿ ಸುಸ್ತಾಗಿರೋ ಮಕ್ಕಳಿಗೆ ತಣ್ಣಗೆ ಏನಾದರೂ ಮಾಡ್ಕೊಡೋಣ ಅಂತ ಮ್ಯಾಂಗೋ ಜ್ಯೂಸ್ನ ಮಾಡ್ತಾಯಿದ್ದೀನಿ. ಬಟ್ ಇದು ರೆಸಿಪಿ ಅಂತೂ ಕೇಳಬೇಡಿ, ಯಾಕಂದರೆ ಇಲ್ಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ನನಗೆ ಟ್ರೈಪ್ಯಾಡು ಇಲ್ಲ, ವೀಡಿಯೋ ಮಾಡ್ಕೊಡೋಕ್ಕೂ ಯಾರೂ ಫ್ರೀ ಇಲ್ಲ, ಎಲ್ಲರೂ ಅವ್ರವ್ರದ್ದೇ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ಹಂಗೆ ಅಂದ್ಕೊಂಡು ನಾನು ಸುಮ್ಮನೆ ಆಗ್ತೀನಿ ಅಷ್ಟೇ. ಬಟ್ ಫ್ರೀ ಇದ್ದರೂ ಕೂಡ ನನಗೆ ಯಾರೂ ವೀಡಿಯೋ ಮಾಡಿಕೊಡಲ್ಲ. ಇವತ್ತು ನನ್ನ ಕತೆ ಕೇಳಿ ನಿಮ್ಮ ತಲೆ ಏನಾದರೂ ನೋವು ಬಂದಿದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗುವ.